ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತೊಂದು ಸಣ್ಣದಾಗಿ ಒಂದು ಚಟ್ನಿ ಪುಡಿ ಮಾಡೋಣ ಅಂತ ಅಂದ್ಬಿಟ್ಟು, ಯಾವುದಪ್ಪ ಅಂದರೆ ಕಡ್ ಕಡಲೆ ಬೀಜ, ಶೇಂಗಾಕಾಯಿ ಇರುತ್ತಲ್ಲ, ಅದರದ್ದೊಂದು ಚಟ್ನಿ ಪುಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮನೆ ಆಲ್ಮೋಸ್ಟ್ ಚಟ್ನಿ ಪುಡಿ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಮಾಡೋಣ ಅಂತಂದ್ಬಿಟ್ಟು. ನೀವೆಲ್ಲ ಹೇಗೆ ಮಾಡ್ತೀರಾ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ಹಾಗೆ ನಾನು ಚಟ್ನಿ ಪುಡಿಗೆ ಏನೇನು ಬೇಕು ಅಂತೆಲ್ಲ ತೊಗೊಂಡಿದ್ದೀನಿ. ಕೊಬ್ಬರಿ ತೊಗೊಂಡಿದ್ದೀನಿ ಸಣ್ಣದಾಗಿ ಹಚ್ಕೊಂಡು ಒಂದು ಸ್ವಲ್ಪ, ನಾನು ಒಂದೊಂದು ಕಪ್ಪಾಗಷ್ಟು ಮಾಡ್ತಾಯಿದ್ದೀನಿ ಅಷ್ಟೇ, ಒಂದೇ ಕಪ್ಪಲ್ಲಿ ಮಾಡ್ತಾಯಿರೋದು. ಯಾಕಂದರೆ ನಾನು ವಾರಕ್ಕೊಮ್ಮೆ, ನಾನು ಇವಾಗ ಮಾಡೋದು ಹದಿನೈದು ದಿನ ಆಗುತ್ತೆ, ಹದಿನೈದು ದಿನಕ್ಕೊಮ್ಮೆ ಮಾಡ್ಕೋತೀನಿ. ನಾನು ಅಲ್ಲಲ್ಲೇ ಮಾಡ್ಕೋತಾ ಇರ್ತೀನಿ, ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ. ಕಡಲೆ ಬೀಜ ತೊಗೊಂಡಿದ್ದೀನಿ ಒಂದು ಕಪ್ಪು ಫುಲ್ಲು. ಮತ್ತು ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಕರಿಬೇವು ನಾನು ಒಣಗಿಸಿ ಇಟ್ಕೊಂಡಿರ್ತೀನಿ ಫ್ರೆಂಡ್ ಇದು. ಮತ್ತು ಹಾಗೆ ಒಂದು ನಾಲ್ಕೈದು ಒಂದು ಹತ್ತಾಗಷ್ಟು ಬಾದಾಮಿ, ನಿಮ್ಗೆ ಬೇಕು ಅಂದರೆ ತೊಗೊಳ್ಳಿ, ಇದೊಂದು ಆಪ್ಷನ್ ಅಷ್ಟೇ. ನನಗೆ ಇಷ್ಟ ಬಾದಾಮಿ, ಎಲ್ಲದಕ್ಕೂ ಆ್ಯಡ್ ಮಾಡ್ತೀನಿ ಅದಕ್ಕೋಸ್ಕರ. ಮತ್ತು ಒಂದು ಸ್ವಲ್ಪ ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಬೆಳ್ಳುಳ್ಳಿ, ಹಾಗೆ ಇದಿಷ್ಟು. ಇದನ್ನು ಹೆಂಗೆ ಈ ಥರ ಮಾಡೋದಂತ ಬನ್ನಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್ ನಮ್ಮಲ್ಲಿ ದೋಸೆಗಂತೂ. ಯಾಕಂದರೆ ನಾನು ವಾರದಲ್ಲಿ ನಾಲ್ಕೈದು ಸಲ ದೋಸೆ ಮಾಡ್ತೀನಿ, ಆಗ ಚಟ್ನಿ ಪುಡಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಆಲ್ಮೋಸ್ಟ್ ನಾನು ವೆಯ್ಟ್ ಲಾಸಲ್ಲಿರೋದ್ರಿಂದಾಗಿ ನಾನು ಈ ಚಟ್ನಿ ಪುಡಿನ ಜಾಸ್ತಿ ಯೂಸ್ ಮಾಡ್ತೀನಿ. ಎಲ್ಲ ಒಂದೊಂದು ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಕೊಂಡಿರ್ತೀನಿ. ನಿನ್ನೆ ಬಂದು ಹುಚ್ಚೆಳ್ಳು ಚಟ್ನಿ ಪುಡಿ ಮಾಡಿ ಇಟ್ಕೊಂಡೆ. ಇವತ್ತು ಬಂದುಬಿಟ್ಟು ಕಡಲೆ ಬೀಜದ್ದು, ಯಾಕೆಂದರೆ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಮಾಡ್ಕೋತಾ ಇದ್ದೀನಿ. ಬನ್ನಿರಿ ಹೇಗೆ ಮಾಡೋದಂತ. ಹಾಗೆ ಒಂದು ತವಾ ಇಟ್ಕೊಂಡಿದ್ದೀನಿ, ಇವಾಗ ಸ್ವಲ್ಪ ಹುರ್ಕೋತೀನಿ. ಫ್ರೆಂಡ್ಸ್, ಇದನ್ನು ನಾನು ಸಿಪ್ಪೆ ತೆಗಿಯಲ್ಲ, ಹಾಗೆ ರೋಸ್ಟ್ ಮಾಡ್ಕೋತೀನಿ. ಸಿಪ್ಪೆ ತೆಗಿಯಲ್ಲ, ಹಾಗೆ ಸ್ವಲ್ಪ ರೋಸ್ಟ್ ಮಾಡ್ಕೋತೀನಿ, ಸಣ್ಣ ಉರಿಲಿ ರೋಸ್ಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಇವತ್ತೊಂದು ಸ್ವಲ್ಪ ಬೇಜಾರಾಯಿತು. ಏನಕ್ಕೆ ಅಂತಂದರೆ ನನ್ನ ಮಗಳ ಕ್ಲಾಸಲ್ಲಿ ಸಿಕ್ಸ್ ಸ್ಟ್ಯಾಂಡರ್ಡ್ ಹುಡುಗ ಕರೆಂಟು ಕೊಟ್ಟು ಒಂದು ಹುಡುಗ ಪಾಪ ತೀರೋಯ್ತು ಇವತ್ತು. ಎಕ್ಸಾಮ್ ಬರೀಬೇಕು ಅಂತ ಬೆಳಿಗ್ಗೆ ಎದ್ದು ಎಲ್ಲ ರೆಡಿಯಾಗಿ ಓದ್ಕೊಂಡು ಬ್ರಷ್ ಮಾಡಲಿಕ್ಕೆ ಅಂತ ಹೋಗಿದ್ದಾನೆ. ಇಲ್ಲಿ ಕ ಬಚ್ಚಲ ಮನೇಲಿ ಯಾವುದೇ ಥರ ಲೈಟಿಂಗ್ಸು ಆಗಲಿ ಇದಾಗಲಿ ಇಡಬೇಡಿ, ತುಂಬ ಹುಷಾರಂದರೆ ಹುಷಾರಾಗಿ ಸ್ವಲ್ಪ ಕೇರ್ ಮಾಡಿ. ಪಾಪ ಚಿಕ್ಕ ಹುಡುಗ, ಆರನೇ ಕ್ಲಾಸ್ ಹುಡುಗ ಇವತ್ತು ತೀರೋಯ್ತು. ನಮ್ಮ ಮಗಳದ್ದು ಎಕ್ಸಾಮು ಹಾಗೆ ಕ್ಯಾನ್ಸಲ್ ಆಯಿತು. ತುಂಬ ಬೇಜಾರಾಯಿತು ಫ್ರೆಂಡ್ಸ್ ವಿಷಯ ಕೇಳಿ. ಎಷ್ಟು ಚೆನ್ನಾಗಿದೆ ಹುಡುಗ ಅಂದರೆ ತುಂಬ ಕ್ಯೂಟಾಗಿತ್ತು ಹುಡುಗ, ಆರನೇ ಕ್ಲಾಸ್ ಓದ್ತಾಯಿತ್ತು. ತುಂಬ ಅಂದರೆ ತುಂಬಾ ಬೇಜಾರಾಗ್ಬಿಡ್ತು. ಮಕ್ಕಳು ನೋಡಿ ಎಷ್ಟು ಕೇರಿದ್ರು ಸಾಲದು. ಬೆಲೂನ್ ಥರ ಡಿಸೈನ್ಗಳೆಲ್ಲ ಬಚ್ಚಲ ಮನೆಗೆ ಇಡ್ ಇಡ್ತಾರಲ್ಲ, ಅದೆಲ್ಲ ಇಡ್ಲಿಕ್ಕೆ ಹೋಗ್ಬೇಡಿ. ಒಂಚೂರು ಕರೆಂಟ್ ಪಾಸ್ ಆದ್ರೂ ಒಂದೊಂದು ಜೀವನೇ ಹೋಗುತ್ತೆ. ಪಾಪ ಇವತ್ತು ಹುಡುಗ, ಚಿಕ್ಕ ಹುಡುಗ ಪ್ರಾಣ ಕಳ್ಕೊತು. ಎಷ್ಟು ಬೇಜಾರಾಯಿತು ಅಂದರೆ ಅಷ್ಟು ಬೇಜಾರಾಯಿತು ನನ್ನ ಮಗಳು ಬಂದು ಹೇಳ್ದಾಗಂತೂ.
ಎಷ್ಟು ಕೇರ್ಫುಲ್ ಆಗಿರ್ರಿ ಮಕ್ಳ ವಿಷಯದಲ್ಲಿ ಮಾತ್ರ. ಬಚ್ಚ ಇದು ಬಾತ್ರೂಮಲ್ಲೆಲ್ಲ ಲೈಟಿಂಗ್ಸು ಅವು ಇವೆಲ್ಲ ಇದು ಮಾಡಬೇಡಿ. ಯಾಕಂದರೆ ಇದು ಈ ಒಂಥರ ಬಲೂನ್ಗಳು ಆ ಥರ ಲೈಟಿಂಗ್ಸ್ಗಳು ಬರ್ತಾವಲ್ಲ, ಏನೋ ಒಂದು ಆಕರ್ಷಣೆ ಅಂತ ಅಂದ್ಬಿಟ್ಟು ಇಟ್ಟಿರ್ತಾರೆ. ಅದನ್ನು ಏನು ಮಾಡ್ತಾರೆ, ಮಕ್ಳಿಗೆ ಗೊತ್ತಾಗೋದಿಲ್ಲ, ಹುಡುಗಾಟಿಕೆ ಅವುಗಳ್ದು ಹೋಗಿ ಮುಟ್ಬಿಡ್ತಾರೆ. ನೋಡ್ರಿ, ಆ ಹುಡುಗ ಮ ಎಷ್ಟು ಪಾಪ ಅಷ್ಟು ದೂರ ಹೋಗಿ ಬಿದ್ದಿತ್ತಂತೆ ಕರೆಂಟ್ ಹೊಡೆದ ತಕ್ಷಣ. ಪೋಸ್ಟ್ ಮಾರ್ಟಮನ್ನು ಮಾಡಿ ಇವತ್ತು ಅದು ಸ್ಕೂಲ್ಗೆ ತೊಗೊಂಡು ಬಂದಿದ್ರು. ಸ್ಕೂಲಿಗೆ ತೊಗೊಬಂದು ಆದರೂ ಎಕ್ಸಾಮು ಕ್ಯಾನ್ಸಲ್ ಆಯಿತು ಒಂದಂತ ಒಂದು ಹಾಫ್ ಆನ್ ಅವರ್ ಇದು ಮಗಳು ಬಂದರೆ ನಂಗೆ ತುಂಬ ಅಂದರೆ ತುಂಬಾ ಬೇಜಾರಾಯಿತು ಫ್ರೆಂಡ್ಸ್ ಇವತ್ತಂತ ಅಂತ. ಎಷ್ಟು ಚಿಕ್ಕ ಹುಡುಗ ಅಂತ, ಮಕ್ಕಳು ಒಬ್ಬೊಬ್ಬರು ಮಕ್ಳು ಇದ್ದಾಗ ಈ ಥರ ಆಗಿಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ಹಾಗೆ ಫ್ರೆಂಡ್ಸ್, ಇದನ್ನೊಂದು ಸ್ವಲ್ಪ ಹುರ್ಕೊಂಡಾಯಿತು. ನಮ್ಮಲ್ಲಿ ಇದು ದೋಸೆಗೆ ನಂಗೆ ತುಂಬ ಇಷ್ಟಪಟ್ಟು ಮಾಡ್ಕೋತೀನಿ ನಾನು ಈ ಥರ. ನಾನು ಚಟ್ನಿ ಪುಡಿಲಿ ಒಂದು ಎರಡು ಮೂರು ಥರ ಮಾಡಿಟ್ಕೊಂಡು, ಯಾಕಂದರೆ ಒಂದೇ ಥರ ತಿನ್ಲಿಕ್ಕೆ ಬೇಜಾರಾಗುತ್ತಲ್ಲ. ಒಂದಿನ ಹುಚ್ಚೆಳ್ಳು ಚಟ್ನಿ ಪುಡಿ ತಿಂತೀನಿ ಅಂದರೆ ಕಡಲೆ ಬೀಜ, ಇನ್ನೊಂದು ದಿನ ಉದ್ದಿನ ಬೇಳೆದು ಒಂದು ಮೂರು ನಾಲ್ಕು ಮಾಡಿಟ್ಕೊತೀನಿ ಮನೇಲೇ. ಚೆನ್ನಾಗಿ ರೋಸ್ಟ್ ಆದರೆ ಒಳ್ಳೆ ಟೇಸ್ಟಾಗಿರುತ್ತೆ, ಸೀಸ್ಬಾರ್ದು ಅಷ್ಟೇ. ಹಾಂ, ಇದಾಗಿದೆ. ಈಗ ಇದನ್ನು ನಾನೊಂದು ಬೌಲ್ಗೆ ಹಾಕೋತೀನಿ. ಅದು ನಾನು ಸಿಪ್ಪೆ ತೆಗೀತಲ್ಲ ಫ್ರೆಂಡ್ಸ್, ಹಾಗೇ ನಾನು ಇದು ಮಾಡ್ಕೋತಿದ್ದೀನಿ. ಫ್ರೆಂಡ್ಸ್, ಹಾಗೆ ಕಡಲೆಬೇಳೆ ಹಾಕೋತಾ ಇದ್ದೀನಿ. ಹಾಂ, ಇವತ್ತಂತೂ ಫ್ರೆಂಡ್ಸ್ ನಿಜವಾಗ್ಲೂ ನಂಗೆ ಮಧ್ಯಾಹ್ನ ಅಡುಗೆ ಮಾಡೋಕ್ಕೂ ಬೇಜಾರಾಗ್ಬಿಡ್ತು. ಯಾಕೆಂದರೆ ಒಂದೊಂದು ಮಕ್ಳು ಇರ್ತಾರೆ, ಆ ಥರ ಆಗಿಬಿಟ್ರೆ ಎಷ್ಟು ಬೇಜಾರಾಗುತ್ತೆ ಯಪ್ಪ, ತಾಯಿ ಎಷ್ಟು ನೋವು ತಿಂತಾ ಇರ್ಬೋದು ಅಂತ ಅನ್ನಿಸ್ತೈತೆ. ಫ್ರೆಂಡ್ಸ್, ಇದನ್ನು ಸ್ವಲ್ಪ ಹಾಗೆ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಸಣ್ಣ ಉರಿಲೇ ಮಾಡ್ಕೋತೀನಿ, ಸೀಸ್ಬಾರ್ದು. ಬಾದಾಮಿ ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಬಾದಾಮಿ ಹಾಕಿದರೆ ಟೇಸ್ಟಾಗಿರುತ್ತೆ ಅಂತ ಹಾಕೋತೀನಿ ಅಷ್ಟೇ. ಹಾಗೆ ಬಂದು ಕೊಬ್ಬರಿನೂ ಇದಕ್ಕೆ ಹಾಕೋತಾ ಇದ್ದೀನಿ. ಹಾಂ, ಬೆಳ್ಳುಳ್ಳಿ ಮತ್ತು ಕರಿಬೇವು ಇದಿಷ್ಟನ್ನು ಸ್ವಲ್ಪ ಇದು ಮಾಡ್ಕೋತೀನಿ. ಕೊಬ್ಬರಿ ಹಾಕಿದರೆ ಒಂಥರ ಟೇಸ್ಟು, ಯಾವುದೇ ಒಂದು ಚಟ್ನಿ ಪುಡಿಗೂ ಕೊಬ್ಬರಿ ಹಾಕಿದ್ರೇ ಒಂದು ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಫ್ರೆಂಡ್ಸ್ ತುಂಬ ಅಂದರೆ ತುಂಬಾ ಬೇಜಾರಾಗ್ಬಿಡ್ತು ಇವತ್ತಂತೂ ಅಷ್ಟು ಅಂತ. ಮಕ್ಕಳನ್ನ ತುಂಬ ಹುಷಾರಾಗಿ ನೋಡ್ಕೋಬೇಕು ಮಾತ್ರ. ಫ್ರೆಂಡ್ಸ್, ಇದಾಗಲೇ ರೆಡಿ ಆಯಿತು. ನಾನು ಇದನ್ನು ಇವಾಗ ರುಬ್ ಇದು ಮಾಡ್ಕೋತೀನಿ.
ಫ್ರೆಂಡ್ಸ್, ಹಾಗೆ ಸ್ವಲ್ಪ ಇದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅಯ್ಯೋ, ಆ ಹುಡುಗನ ವಿಷಯ ಮಾತಾಡ್ತಾ ಮಾತಾಡ್ತಾ ಮೆಣಸಿನ್ಕಾಯಿ ಹಾಕೊಳ್ಳೋದೇ ಮರ್ತೋಯ್ತು. ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಹುರ್ಕೊತೀನಿ. ಮಕ್ಕಳ ವಿಷಯ ಅಂದರೆ ಎಲ್ಲರಿಗೂ ಒಂದೇ ಅಲ್ವಾ ಫ್ರೆಂಡ್. ತುಂಬ ಚಿಕ್ಕ ಹುಡುಗ, ಬೇಜಾರಾಗ್ತೈತೆ ಇವತ್ತು. ತುಂಬ ಅಂದರೆ ತುಂಬಾ ಬೇಜಾರಾಗ್ತೈತೆ. ಯಾವುದ್ರ ಮೇಲೂ ಆಸಕ್ತಿ ಇಲ್ಲ. ನನ್ನ ಕ್ಲಾಸ್, ನನ್ನ ವರ್ಷನ್ ಕ್ಲಾಸ್ ಅದು. ನಮ್ಮ ಮನೇಲೇ ಒಂದು ಮಗು ಹೋಗಿದೆ ಅನ್ನೋ ಒಂಥರ ಫೀಲಿಂಗ್ ಆಗುತ್ತೆ ಈ ಥರ ಎಲ್ಲ ಕೇಳಿದಾಗ. ಬ್ಯಾಡಗಿ ಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ನಾನು ಒಂದು ಐದಾರು. ಏನೇ ಉಪ್ಪು ಹಾಕ್ಕೊಂಡೆ, ಹಿಂಗೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಒಂದು ಒಳ್ಳೆ ಚಟ್ನಿ ಪುಡಿ ರೆಡಿ ಆಯಿತು. ಇದನ್ನು ಸ್ವಲ್ಪ ಬಿಸಿ ಇದೆ ಆಯಿತಾ, ಇದರ ಸ್ವಲ್ಪ ಹಾಗೆ ಒಣಗಕ್ಕೆ ಬಿಟ್ಬಿಡೋಣ, ತುಂಬ ಚೆನ್ನಾಗಿರುತ್ತೆ. ಒಣಗಿದ್ರೇ ಅದೊಂದು ಟೇಸ್ಟು. ಹಾಗೆ ಸ್ಟೋರ್ ಮಾಡೋದಿಲ್ಲ ನಾನು, ಬಿಸಿ ಬಿಸಿಯಾಗಿದೆ ಹಾಗೆ ರುಬ್ಕೊಂಬಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿದೆ ಟೇಸ್ಟ್ ನೋಡಿ. ನಾನೇನೂ ಆ್ಯಡ್ ಮಾಡಲ್ಲ, ಇಷ್ಟೇ ಇಷ್ಟ ಹಾಕ್ಕೊಂಡು ಒಂದು ಚಟ್ನಿ ಪುಡಿ ರೆಡಿ ಆಯಿತು. ತುಂಬ ಚೆನ್ನಾಗಿದೆ. ನಿಮಗೂ ಇಷ್ಟ ಆದರೆ ಹಾಗೆ ಟ್ರೈ ಮಾಡಿ ಆಯಿತಾ. ಒಂದು ಒಳ್ಳೆ ಕಾಂಬಿನೇಷನ್ ಮಾತ್ರ ಇದು ಮಾತ್ರ. ಇದು ದೋಸೆಗೆ ದೋಸೆಗೆ ಮಾತ್ರ ಸೂಪರು. ನಾನೇನಂದರೆ ದೋಸೆ, ಚಪಾತಿ ಚಪಾತಿ ಮೊಸರು ಮತ್ತು ಚಟ್ನಿ ಪುಡಿ ಹಾಕ್ಕೊಂಡು ತಿನ್ಕೋತೀನಿ. ದೋಸೆಗೆ ನಾನು ಜಾಸ್ತಿ ತಿನ್ನೋದು, ಯಾಕಂದರೆ ನಾನು ಏನು ಇದೇನು ತಿನ್ನಲ್ಲ ಅಂತಂದ್ಬಿಟ್ಟು. ನೋಡಿರಿ ಎಷ್ಟು ಚೆನ್ನಾಗೈತೆ. ನಿಮಗೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ತುಂಬ ಸುಲಭವಾಗಿ ಮಾಡ್ಕೊಳ್ಳೋ ಅಂಥ ಕಡಲೆ ಬೀಜ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ ನೋಡಿರಿ. ನಿಮಗೂ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends.